ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ನವೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು mysuru ವಿಶ್ವವಿದ್ಯಾನಿಲಯದ ಓವೆಲ್ ಮೈದಾನದಲ್ಲಿ ಎಪ್ಪತ್ತನೇ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ನೆರವೇರಿಸಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ಪಥಸಂಚಲನದ ಗೌರವ ವಂದನೆ ಸ್ವೀಕರಿಸಿದರು. ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಗಣ್ಯ ವ್ಯಕ್ತಿಗಳಾದ ವಕೀಲರು ತಿಮ್ಮಯ್ಯ, ಹಂಪನಾಗರ ಶ್ರೀರಾಮ್, ದಿನೇಶ್, ರವಿಶಂಕರ್, ಕೊರಿಯರ್ ವೆಂಕಟೇಶ್, ಮೊಗಣ್ಣ ಆಚಾರ್, ಡಾಕ್ಟರ್ ರವೀಶ್, ಕಾರ್ತಿಕ್ ಇವರಿಗೆ ನೀಡಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಜಿಟಿ ದೇವೇಗೌಡರು, ಕೆ ಹರೀಶ್ ಗೌಡರು, ತನ್ವೀರ್ ಸೇಠ್, ಸಿಎನ್ ಮಂಚೇಗೌಡ, ಜಿಲ್ಲಾಧಿಕಾರಿ ಜಿ ಲಕ್ಷ್ಮೀಕಾಂತ್ ರೆಡ್ಡಿ, ಪೊಲೀಸ್ ಅಧಿಕಾರಿ ವಿಷ್ಣುವರ್ಧನ್ ಹಾಗೂ ಬಿಂದುಮಣಿ ಉಪಸ್ಥಿತರಿದ್ದರು.
ಭಾಗದಲ್ಲಿ ಬಂದು ಮುಖ್ಯ ಅತಿಥಿಗಳಿಗೆ ಗೌರವವಂದನೆಯನ್ನ ಸಲ್ಲಿಸಲಿದ್ದಾರೆ. ಇವತ್ತಿನ ಕವಾಯತಿನ ಪ್ರಧಾನ ದಂಡನಾಯಕರಾಗಿ ಶ್ರೀಯುತ S D Sasanur R P I ರವರು ಅವರನ್ನ ಹಿಂಬಾಲಿಸುತ್ತಾ ಸುರೇಶ್ ಆರ್ ಎಸ್ I ರವರು ಮುಖ್ಯ ಅತಿಥಿಗಳಿಗೆ ಖಡ್ಗ ಗೌರವವನ್ನ ಸಲ್ಲಿಸುತ್ತಿದ್ದಾರೆ. ಕವಾಯತಿನ ಪ್ರಧಾನ ದಂಡನಾಯಕರು ಸಾಸನೂರು ಆರ್ ಪಿ I ರವರು ಅವರನ್ನ ಹಿಂಬಾಲಿಸಿ ಸುರೇಶ್ ಆರ್ ಎಸ್ I.
ಸರತಿಯ ಸಾಲಿನಲ್ಲಿ ಒಂದನೇ ತುಕಡಿ ನಗರ ಅಶ್ವರೋಹಿ ದಳ ಸಾರಥ್ಯ ಬಸವರಾಜು ಆರ್ಎಸ್ಐ.
ಎರಡನೆಯ ತಂಡ ಐದನೇ ಪಡೆ ಕೆಎಸ್ಆರ್ಪಿ ನಾಯಕತ್ವ ಅನಿಲ್ ಕುಮಾರ್ ಆರ್ಎಸ್ಐ ಮುಖ್ಯ ಅತಿಥಿಗಳಿಗೆ ಗೌರವವಂದನೆಯನ್ನ ಸಲ್ಲಿಸುತ್ತಿದ್ದಾರೆ.
ಮೂರನೆಯ ತುಕಡಿ ನಗರ ಸಶಸ್ತ್ರ ಮೀಸಲು ಪಡೆ ಸಾರಥ್ಯ ಪ್ರದೀಪ್ ನಾಯಕ್ ಆರ್ಎಸ್ಐ ಅವರದು.
ನಾಲ್ಕನೆಯ ತಂಡ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ನಾಯಕತ್ವ ಲಿಂಗರಾಜ್ ಹನೂರು ಆರ್ಎಸ್ಐ ರವರು.
ನಗರ ಸಂಚಾರ ವಿಭಾಗದ ಸಾರಥ್ಯ ಮೋಹನ್ ಕೆಕೆ ಪಿಎಸ್ಐ ಅವರದು.
ಆರನೆಯ ತಂಡ ಮಹಿಳಾ ನಾಗರಿಕ ಪೊಲೀಸ್ ಪಡೆ ನಾಯಕತ್ವ ಭಾನುಕುಮಾರಿ ಪಿಎಸ್ಐ ರವರದ್ದು.
ಏಳನೇ ತುಕಡಿ ನಗರ ನಾಗರಿಕ ಪೊಲೀಸ್ ಪಡೆ ಪುರುಷರ ವಿಭಾಗ ಸಾರಥ್ಯ ಗೋಪಾಲ್ ಪಿಎಸ್ಐ.
ಎಂಟನೆಯ ತಂಡ ಗೃಹ ರಕ್ಷಕ ದಳ ನಾಯಕತ್ವ ರವಿಕುಮಾರ್ ಪಿಎಲ್ಸಿ.
ಸರತಿಯ ಸಾಲಿನಲ್ಲಿ ಒಂಬತ್ತನೇ ತುಕಡಿ ಐದನೇ ಪಡೆ ಕೆಎಸ್ಆರ್ಪಿ ನಾಯಕತ್ವ ಅಲ್ಲಮಪ್ರಭು ಆರ್ಎಸ್ಐ.
ಹತ್ತನೆಯ ತಂಡ ಎನ್ಸಿಸಿ ಭೂದಳ, ನಾಯಕತ್ವ ಮೋನಿಕಾ ಮಾನ್ಯ.
ಎನ್ಸಿಸಿ ನೌಕಾದಳದ ಸಾರಥ್ಯವನ್ನ ವಹಿಸಿದ್ದಾರೆ ಚಿರಂಜೀವಿ ನಿಶ್ಚಿತ್.
ಎನ್ಸಿಸಿ ವಾಯುದಳದ ನಾಯಕತ್ವ ಇಂದ್ರಜಿತ್. ಮುಖ್ಯ ಅತಿಥಿಗಳಿಗೆ ಸರತಿಯ ಸಾಲಿನಲ್ಲಿ ಇದೀಗ ಎನ್ಸಿಸಿ ವಾಯುದಳ.
ಸರತಿಯ ಸಾಲಿನಲ್ಲಿ ಮುಂದಿನ ತುಕಡಿ ಎಸ್ಎಆರ್ಎಸ್ ಯೋಜನೆಯೊಂದಿಗೆ ಪ್ರಾರಂಭವಾದ ಪೊಲೀಸ್ ಪಬ್ಲಿಕ್ ಸ್ಕೂಲ್ ಸಾರಥ್ಯ ದರ್ಶನ್ ಎಸ್.
ಪೊಲೀಸ್ ಪಬ್ಲಿಕ್ ಸ್ಕೂಲ್ ಬಾಲಕಿಯರ ವಿಭಾಗ ಎಸ್ಎಆರ್ಎಸ್ ತಂಡ, ನಾಯಕತ್ವ ಖುಷಿ ಎಂಎಚ್.
ನವೋದಯ ಪಬ್ಲಿಕ್ ಸ್ಕೂಲ್ನ ಸಾರಥ್ಯ ನೂತನ್ ಎಸ್.
ಭಾರತ್ ಸೇವಾದಳ ಬಾಲಕರ ವಿಭಾಗ, ನಾಯಕತ್ವ ಹೇಮಂತ್ ಕುಮಾರ್.
ಸರತಿಯ ಸಾಲಿನಲ್ಲಿ ಕೊನೆಯ ತುಕಡಿ ಭಾರತ್ ಸೇವಾದಳ್ ಬಾಲಕಿಯರ ವಿಭಾಗ, ನಾಯಕತ್ವ ಏಂಜಲ್.
ಬ್ಯಾಂಡ್ ತಂಡದವರು ಮುಖ್ಯ ಅತಿಥಿಗಳಿಗೆ ಗೌರವವಂದನೆಯನ್ನ ಸಲ್ಲಿಸಲಿದ್ದಾರೆ. B Nagaraju R S I, Vasanth Kumar A R S I, Krishna H C ಅವರ ನೇತೃತ್ವದಲ್ಲಿ.
ಜಯ ಹೇ KARNATAKA ಮಾತೆ ಎನ್ನುವ ನಾಡಗೀತೆಯನ್ನು ಸವಿಯುತ್ತಾ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಎಂಬ ಕವಿವಾಣಿಯಂತೆ ಅಖಂಡ KARNATAKA ನಿರ್ಮಾಣಕ್ಕೆ ಶ್ರಮಿಸಿದ ಎಲ್ಲ ಮಹನೀಯರನ್ನು ಸ್ಮರಿಸುವ ಸುದಿನ. ಬಂಧುಗಳೇ, ನಾಡು ನುಡಿಯ ಬಗೆಗಿನ ಪ್ರೀತಿ ಅಭಿಮಾನವನ್ನು ಈ ದಿನವೂ ನಮಗೆ ನೆನಪಿಸುತ್ತದೆ. ನಮ್ಮ ನಾಡನ್ನು ಶ್ರೀಗಂಧದ ನಾಡು, ಕರುನಾಡು, ಕನ್ನಡಾಂಬೆಯ ನಾಡು ಎಂಬೆಲ್ಲ ಹೆಸರುಗಳಿಂದ ಕರೆಯಲಾಗುತ್ತದೆ. ಅಳಿದು ಹಂಚಿ ಹೋಗಿದ್ದ KANNADA ನಾಡಿನ ಏಕೀಕರಣಕ್ಕಾಗಿ ಆಲೂರು ವೆಂಕಟರಾಯರು ಅನೇಕ ಸಮ್ಮೇಳನಗಳನ್ನು ನಡೆಸಿ ಹೋರಾಟ ಪ್ರಾರಂಭಿಸಿದರು. ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ಬೆಳಗಾವಿಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಹುಯಿಲಗೋಳ ನಾರಾಯಣರಾಯರು ಉದಯವಾಗಲಿ ನಮ್ಮ ಚೆಲುವ KANNADA ನಾಡು ಎಂಬ ಗೀತೆಯನ್ನು ಹಾಡಿ ಎಲ್ಲರ ಗಮನ ಸೆಳೆದರು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಭಾರತದ ಗಣರಾಜ್ಯವಾದ ನಂತರ ನಿರ್ದಿಷ್ಟ ಪ್ರದೇಶದಲ್ಲಿ ಮಾತನಾಡುವ ಭಾಷೆಯ ಆಧಾರದ ಮೇಲೆ ದೇಶದಲ್ಲಿ ವಿವಿಧ ಪ್ರಾಂತ್ಯಗಳಾಗಿ ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ರಚನೆಯಾದವು. ಬ್ರಿಟಿಷರ ಆಳ್ವಿಕೆಗೆ ಒಳಪಟ್ಟಿದ್ದ ಮುಂಬೈ ಪ್ರಾಂತ್ಯ, ಮದ್ರಾಸ್ ಪ್ರಾಂತ್ಯ, ರಾಜಮನೆತನದ ಆಳ್ವಿಕೆಯಿದ್ದ mysuru ಪ್ರಾಂತ್ಯ, ನಿಜಾರ ನಿಜಾಮರ ಆಳ್ವಿಕೆಯಿದ್ದ ಹೈದರಾಬಾದ್ KARNATAKA ಹಾಗೂ ಕೊಡಗು ಪ್ರಾಂತ್ಯಗಳನ್ನು ಒಳಗೊಂಡ ಏಕೀಕೃತ mysuru ರಾಜ್ಯ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಉದಯವಾಯಿತು. mysuru ರಾಜ್ಯವನ್ನು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ KARNATAKA ಎಂದು ಮರುನಾಮಕರಣ ಮಾಡಲಾಯಿತು. ಈ ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಾಗ ದೇವರಾಜ ಅರಸು ಅವರು ಮುಖ್ಯಮಂತ್ರಿಯಾಗಿದ್ದರು ಎಂಬುದು ಹೆಮ್ಮೆಯ ವಿಷಯವಾಗಿದೆ. KANNADA ನಾಡು, ನುಡಿ ಹಾಗೂ ಸಂಸ್ಕೃತಿಗಳ ಉಳಿವು ಬೆಳವಣಿಗೆಗಾಗಿ ಶ್ರಮಿಸಿದ ಅಸಂಖ್ಯ ಜನರ ತ್ಯಾಗ, ಬಲಿದಾನ ಸೇರಿವೆ. ಅವರೆಲ್ಲರ ಸೇವೆಯನ್ನು ರಾಜ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ಸ್ಮರಿಸಬೇಕಿದೆ. KARNATAKA ರಾಜ್ಯದ ಏಕೀಕರಣಕ್ಕೆ ಹಲವಾರು ಮಹನೀಯರು ಕಾರಣಕರ್ತರಾಗಿದ್ದಾರೆ. ಅವರಲ್ಲಿ deputy Channabasappa, N S Hardikar Manjappa, Gangadharrao Deshpande, R R Diwakar, Sakkari Balacharya, Kuvempu, Masti Venkatesh Iyengar, K Shivarama Karanth, A N Krishnarao ಮತ್ತು ಬಿ ಎಂ ಶ್ರೀಕಂಠಯ್ಯ ಹಾಗೂ ಇನ್ನೂ ಹಲವು ಮಹನೀಯರ ಹೋರಾಟವನ್ನು ಮರೆಯಲಾಗದು. ಆದಿಕವಿ ಪಂಪನಿಂದ ಇಲ್ಲಿಯವರೆಗೆ ಅನೇಕ ಕವಿಗಳು, ಸಾಹಿತಿಗಳು ನಾಡು, ನುಡಿ ಹಾಗೂ KANNADA ನಾಡಿನ ಕಲೆ, ಸಂಸ್ಕೃತಿಯ ಬಗೆಗೆ ಸಮೃದ್ಧ ಸಾಹಿತ್ಯ ರಚಿಸಿದ್ದಾರೆ. ಮೈಸೂರಿನ ಈ ನೆಲವು ಹಲವು ಕವಿ, ಸಾಹಿತಿಗಳು ಹಾಗೂ ಕಲಾವಿದರಿಗೆ ಜನ್ಮ ನೀಡಿದ್ದು, ಅವರ ಕನ್ನಡದ ಸೇವೆಯನ್ನು ನಾವೆಲ್ಲರೂ ಸ್ಮರಿಸಬೇಕಾಗಿದೆ. ಭಾರತೀಯ ಭಾಷೆಗಳಲ್ಲಿಯೇ ಅತಿ ಹೆಚ್ಚಿನ ಜ್ಞಾನಪೀಠ ಪ್ರಶಸ್ತಿಗಳು ನಮ್ಮ KANNADA ಭಾಷೆಯ ಸಾಹಿತಿಗಳಿಗೆ ಬಂದಿರುವುದು ಹೆಮ್ಮೆಯ ಸಂಗತಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.